ಕಳೆದ ಎರಡು ತಿಂಗಳಿನಿಂದ ನಡೆಯುತ್ತಿರುವ ಮನೆ ಮನೆ ಪೊಲೀಸ್ ಭೇಟಿ ಕಾರ್ಯಕ್ರಮಕ್ಕೆ ಉತ್ತರ ಕನ್ನಡ ಜಿಲ್ಲೆಯ ಜನರು ಉತ್ತಮ ಸ್ಪಂದನೆ ನೀಡುತ್ತಿದ್ದು, ಜಿಲ್ಲೆಯಲ್ಲಿ ಈಗಾಗಲೇ ನಲವತ್ತೇಳು ಶೇಕಡ ಮನೆಗಳಿಗೆ ಭೇಟಿ ನೀಡುವ ಕಾರ್ಯ ಮುಗಿದಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ದೀಪನ್ ಎಂಎನ್ ಹೇಳಿದರು.
ಸೊ ನೀವು ಒನ್ ಒನ್ ಟೂಗೆ ಫೋನ್ ಮಾಡ್ಬೋದು. ಈ ಥರ ನಮ್ದು ಬೀಟ್ ಸಿಬ್ಬಂದಿ ಬರ್ತಾರೆ, ಹೋಗ್ತಾರೆ. ಸೊ ನೀವು ಅವಾಗ ಅವ್ರಿಗೆ ಇದು ಹೇಳ್ಬೋದು. ಇವಾಗ ಸೈಬರ್ ಕ್ರೈಮ್ ಬಗ್ಗೆ ಎಲ್ಲ ಒಂದು ಹೇಳ್ತಾರೆ ಅವರು, ಯಾವ್ಯಾವ ಥರ ಕ್ರೈಮ್ ಆಗುತ್ತೆ ಅಂತ. ಫೋನಲ್ಲಿ ನೀವು ಒ ಟಿ ಪಿ ನಂಬರ್ ತೊಗೊಂಡು ಹೋಗ್ಬಿಡ್ತಾರೆ. ಆಮೇಲೆ ನಿಮ್ಗೆ ಗೊತ್ತಿಲ್ದಿರೇನೆ ಯಾವುದೋ ಒಂದು ಲಿಂಕ್ ಕಳಿಸಿರ್ತಾರೆ. ಲಿಂಕ್ ಓಪನ್ ಮಾಡಿದ್ರೆ ಅದನ್ನ ನಿಮ್ದಲ್ಲಿರೋ ದುಡ್ಡು, ಖಾತೆಯಲ್ಲಿರೋದು, ಬ್ಯಾಂಕ್ ಅಕೌಂಟ್ ನಿಮ್ಮ ಫೋನ್ ನಂಬರ್ ಲಿಂಕ್ ಆಗಿದೆ ಅಲ್ಲ, ಆ ದುಡ್ಡು ಹೋಗ್ಬಿಡುತ್ತೆ ನಿಮ್ಗೆ ಗೊತ್ತಿದೆ. ಸೊ ಯಾವುದೇ ಯಾರಾದ್ರೂ ಸ್ಟ್ರೇಂಜರ್ ಯಾರೇ ಇದ್ರೂ ನಿಮ್ಗೆ ಕಳಿಸಿರೋ ಮೆಸೇಜ್ ಲಿಂಕ್ ಓಪನ್ ಮಾಡಬೇಡಿ ಅಂಥದ್ದೆಲ್ಲ ಇದೆ.
ಭಟ್ಕಳದಲ್ಲಿ ಮನೆ ಮನೆ ಪೊಲೀಸ್ ಭೇಟಿ ಕಾರ್ಯಕ್ರಮ ಹೇಗೆ ನಡೆಯುತ್ತಿದೆ ಹಾಗೂ ಈ ಕಾರ್ಯಕ್ರಮದ ಬಗ್ಗೆ ಜನರು ಹೇಗೆ ಸ್ಪಂದಿಸುತ್ತಿದ್ದಾರೆ ಎಂದು ಖುದ್ದು ತಾವೇ ಮನೆ ಮನೆಗೆ ಭೇಟಿ ನೀಡಿ ಮಾತನಾಡಿದರು. ನಮ್ಮ ಪೊಲೀಸ್ ಸಿಬ್ಬಂದಿಗಳು ಪ್ರತಿಯೊಂದು ಠಾಣೆ ವ್ಯಾಪ್ತಿಯಲ್ಲಿ ಬರುವ ಮನೆಗಳಿಗೆ ಭೇಟಿ ನೀಡಿದ ವೇಳೆ ನೂರ ಹನ್ನೆರಡು ಪೊಲೀಸ್ ಎಮರ್ಜೆನ್ಸಿ ಮತ್ತು ಸಾವಿರದ ನೂರ ತೊಂಬತ್ಮೂರು ಸೈಬರ್ ಕ್ರೈಂ ಬಗ್ಗೆ ಮಾಹಿತಿ ನೀಡುತ್ತಿದ್ದಾರೆ. ಈ ಕಾರ್ಯಕ್ರಮದಿಂದ ತಮಗೆ ಆಗುತ್ತಿರುವ ಸಮಸ್ಯೆಗಳನ್ನು ಮನೆಯಲ್ಲಿ ಪೊಲೀಸರ ಬಳಿ ಹೇಳಲು ಅನುಕೂಲವಾಗಲಿದೆ. ಈ ಕಾರ್ಯಕ್ರಮದ ಬಗ್ಗೆ ಅರಿವು ಮೂಡಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸುವಂತೆ ಮನವಿ ಮಾಡಿಕೊಂಡಿದ್ದೇನೆ ಎಂದರು.
ನಾವಾಗಲೇ ಇವಾಗ ಎರಡು ತಿಂಗಳಿಂದ ನಾವು ಮನೆ ಮನೆ ಪೊಲೀಸ್ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೀವಿ. ನಮಗೆ ಎಲ್ಲ ಕಡೆಯಿಂದ, ಜನರ ಕಡೆಯಿಂದ ಮತ್ತೆ ಎಲ್ಲ ಉತ್ತರ ಕನ್ನಡದಲ್ಲಿರೋರು ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡ್ತಾ ಬರ್ತಾ ಇದ್ದಾರೆ. ಸೊ ಈ ಸಂದರ್ಭದಲ್ಲಿ ನಮ್ಮ ಸಿಬ್ಬಂದಿಗಳು ಕೂಡ ಆ, ಪ್ರತಿಯೊಂದು ಠಾಣೆ ವ್ಯಾಪ್ತಿಯಲ್ಲಿ one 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 two emergency help line, police help line ಬಗ್ಗೆ ಮತ್ತು one nine three zero cyber crime help line ಬಗ್ಗೆ, ಇದ್ರ ಬಗ್ಗೆ ಎಲ್ಲ ಮಾಹಿತಿ ನೀಡ್ತಾ ಬರ್ತಾ ಇದ್ದಾರೆ. ಇದು ಒಳ್ಳೆಯ ಒಂದು ಯಶಸ್ವಿ ಮಾಡಿದ್ರೆ ನಮಗೆ ಕಮ್ಯುನಿಟಿ ಪೊಲೀಸಿಂಗ್ ಅಂತ ಈ ಇನಿಷಿಯೇಟಿವ್ ನಮ್ಮ ಗೃಹ ಸಚಿವರ, ಮಾನ್ಯ ಅವರು ಗೃಹ ಸಚಿವರವರಿಂದ ಈ ಪ್ರಾರಂಭವಾಗಿದ್ದ ಈ ಕಾರ್ಯಕ್ರಮವನ್ನು ನಾವು ಯಶಸ್ವಿ ಮಾಡಬೇಕು ಅಂತ ಇದ್ದೀವಿ. ಇವಾಗ ನಾವು ಸಿರ್ಸಿಲೂ ಮಾಡ್ತಾ ಇದೀವಿ, ಯಲ್ಲಾಪುರಲ್ಲೂ ಇದೆ, ಮುಂಡಗೋಡಲ್ಲೂ ಇದೆ.
ಸಿರ್ಸಿ ಆ ಕಡೆ ಎಲ್ಲ.
ಸೊ ಸಿರ್ಸಿ ರೂರಲ್ ಇರ್ಬೋದು, ಇಲ್ಲಿ ಭಟ್ಕಳ ರೂರಲ್ ಠಾಣೆ ವ್ಯಾಪ್ತಿನೂ ಇರ್ಬೋದು, ಕುಮಟಾ, ಹೊನ್ನಾವರ.
ಅದೇ ರೀತಿ ಮಾದಕ ವಸ್ತುಗಳ ಸೇವನೆ ಮಾಡುವವರ ಅಥವಾ ಮಾರಾಟ ಮಾಡುವವರ ಬಗ್ಗೆ ಮಾಹಿತಿ ನೀಡಲು ಕ್ಯೂಆರ್ ಕೋಡ್ ಸ್ಕ್ಯಾನರ್ ಮಾಡಲಾಗಿದ್ದು, ತಾಲೂಕಿನ ವ್ಯಾಪ್ತಿಯಲ್ಲಿ ಯಾವುದೇ ಪ್ರಕರಣ ಕಂಡುಬಂದಲ್ಲಿ ಕ್ಯೂಆರ್ ಕೋಡ್ ಸ್ಕ್ಯಾನರ್ ಮೂಲಕ ಮಾಹಿತಿ ನೀಡಬಹುದು. ಆದರೆ ಮಾಹಿತಿದಾರರ ವಿವರವನ್ನು ಗೌಪ್ಯವಾಗಿಡಲಾಗುತ್ತದೆ ಎಂದರು.
ಇದು ಕ್ಯೂ ಆರ್ ಕೋಡ್ ಅಂತ ಒಂದು ಹೊಸದಾಗಿ ಕ್ರಿಯೇಟ್ ಮಾಡಿದ್ದೀವಿ. ಇದು ಕ್ಯೂ ಆರ್ ಕೋಡ್ ಏನಕ್ಕೆ ಅಂದ್ರೆ, ಇದು ಗಾಂಜಾ ಸೇವನೆ ಬಗ್ಗೆ ನಮಗೆ ಮಾಹಿತಿಯನ್ನು ತಗೊಳ್ಳೋದಕ್ಕೆ. ಯಾಕಂದ್ರೆ ಎಷ್ಟೊಂದು ಸಮಯದಲ್ಲಿ ನಮಗೆ ಅಕ್ಕಪಕ್ಕದಲ್ಲಿ ಯಾವುದೇ ಹುಡುಗರು ಇರ್ಬೋದು, ಅವರು ಬಂದು ಗಾಂಜಾ ಸೇವನೆ ಮಾಡಿರ್ತಾರೆ. ಇದ್ರ ಬಗ್ಗೆ ನಾವು ಎಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ರೆ ಇವಾಗ ನಮ್ಮ ಮೇಲೆ ಒಂದು.
ತಪ್ಪಾಗುತ್ತೆ, ಇಲ್ಲ ಹೇಳಿದ್ರೆ ಅವ್ರು ನಮ್ಮ ಮೇಲೆ ಇದು ಅನ್ಕೊಂಡು ಅಂತ ಇರುತ್ತೆ. ಈ ಮಾಹಿತಿಯನ್ನು ನಮಗೆ ಈ ಕ್ಯೂ ಆರ್ ಕೋಡ್ ಅನ್ನೋದು ನಾವು ಎಲ್ಲ ಪಬ್ಲಿಕ್ ಪ್ಲೇಸಲ್ಲಿ, ಶಾಲೆಗಳಲ್ಲಿ, ಕಾಲೇಜ್ಗಳಲ್ಲಿ ಇದನ್ನ ಪೇಸ್ಟ್ ಮಾಡ್ತಾ ಬರ್ತಾ ಇದ್ದೀವಿ. ಈ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ ಯಾವುದೇ ಗಾಂಜಾ ಸೇವನೆ ಮಾಡೋರು ಇರ್ಬೋದು, ಅದರ ಬಗ್ಗೆ ಮಾಹಿತಿ ಇದ್ರೆ ಕೊಡ್ಬೋದು.
ಈ ವೇಳೆ ಡಿವೈಎಸ್ಪಿ ಮಹೇಶ್ ಎಂಕೆ, ನಗರ ಹಾಗೂ ಗ್ರಾಮೀಣ ಠಾಣೆ ಸಿಪಿಐಗಳಾದ ದಿವಾಕರ್ ಪಿಎಂ, ಮಂಜುನಾಥ್ ಲಿಂಗಾರೆಡ್ಡಿ ಹಾಗೂ ಪೊಲೀಸ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಉದಯ್ ನಾಯ್ಕ್, Nudisiri news, Bhatkal.